ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇಂದು ಅಕ್ಟೋಬರ್ 2, 2024, ಅಂದರೆ ಇವತ್ತು ರಾಷ್ಟ್ರಪಿತ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ. ಪೂಜ್ಯ ಮಹಾತ್ಮಾಜಿಯವರು 1869 ಅಕ್ಟೋಬರ್ 2ರಂದು ಗುಜರಾತ್ ರಾಜ್ಯದ ಪೋರಬಂದರದಲ್ಲಿ ತಂದೆ ಕರೀಮಚಂದ್ರ, ತಾಯಿ ಪುತ್ತಳಿಬಾಯಿ ಇವರ ಪುಣ್ಯ ಉದರದಲ್ಲಿ ಜನಿಸಿ ಇಂದಿಗೆ 155 ವರ್ಷಗಳು ಕಳೆದು ಹೋದವು. ಈ ಮಹಾತ್ಮರ ಜನ್ಮದಿನದ ನಿಮಿತ್ತ ಒಂದು ಸ್ವರಚಿತ ಕವನವನ್ನು ನಾನು ಪ್ರಸ್ತುತಪಡಿಸುತ್ತೇನೆ. ಎಲ್ಲ ವೀಕ್ಷಕರು ಕೇಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಆಶೀರ್ವದಿಸಿರಿ. ನಮಸ್ಕಾರ. ಮಹಾತ್ಮ ಗಾಂಧಿಯವರೇ, ಚಳವಳಿ ಮಾಡಿದಿರಿ. ಮಹಾತ್ಮ ಗಾಂಧಿಯವರೇ, ಚಳವಳಿ ಮಾಡಿದಿರಿ. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವ ನಾಯಕರು. ದೇಶಕ್ಕೆ ಸ್ವಾತಂತ್ರ್ಯ ತಂದವರೇ ನೀವು ವಿಶ್ವ ನಾಯಕರು. ಮಹಾತ್ಮ ಗಾಂಧಿಯವರೇ, ಚಳವಳಿ ಮಾಡಿದಿರಿ. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವ ನಾಯಕರು. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವ ನಾಯಕರು. ಸತ್ಯ ಹರಿಶ್ಚಂದ್ರರ ಪ್ರತಿರೂಪವಾಗಿ ಬಂದು, ಸತ್ಯ ಹರಿಶ್ಚಂದ್ರರ ಪ್ರತಿರೂಪವಾಗಿ ಬಂದು, ಭಾರತದ ಹೆಮ್ಮೆಯ ನಾಯಕರಾಗಿ ದಾರಿಯ ತೋರಿದಿರಿ. ಭಾರತದ ಹೆಮ್ಮೆಯ ನಾಯಕರಾಗಿ ದಾರಿಯ ತೋರಿದಿರಿ. ಮಹಾತ್ಮ ಗಾಂಧಿಯವರೇ, ಚಳವಳಿ ಮಾಡಿದಿರಿ. ಮಹಾತ್ಮ ಗಾಂಧಿಯವರೇ, ಚಳವಳಿ ಮಾಡಿದಿರಿ. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವ ನಾಯಕರು. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವ ನಾಯಕರು.
ಹರಿಜನ ಗಿರಿಜನರ ಕಲ್ಯಾಣ ಮಾಡಿದಿರಿ. ಹರಿಜನ ಗಿರಿಜನರ ಕಲ್ಯಾಣ ಬಯಸಿದಿರಿ. ಬಾಲ್ಯ ವಿವಾಹ ಮೂಢನಂಬಿಕೆ ಬಹುದೂರ ಓಡಿಸಿರಿ. ಬಾಲ್ಯ ವಿವಾಹ ಮೂಢನಂಬಿಕೆ ಬಹುದೂರ ಓಡಿಸಿರಿ. ಮಹಾತ್ಮ ಗಾಂಧಿಯವರೇ, ಚಳವಳಿ ಮಾಡಿದಿರಿ. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವನಾಯಕರು. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವನಾಯಕರು. ಅಹಿಂಸಾತ್ಮಕ ಚಳವಳಿಗೆ ಪ್ರೇರಣೆ ನೀಡಿದಿರಿ. ಅಹಿಂಸಾತ್ಮಕ ಚಳವಳಿಗೆ ಪ್ರೇರಣೆ ನೀಡಿದಿರಿ. ಸ್ವರಾಜ್ಯಕ್ಕಾಗಿ ಹಗಲಿರುಳು ದುಡಿದು ತ್ಯಾಗವ ಮಾಡಿದಿರಿ. ಸ್ವರಾಜ್ಯಕ್ಕಾಗಿ ಹಗಲಿರುಳು ದುಡಿದು ತ್ಯಾಗವ ಮಾಡಿದಿರಿ. ಮಹಾತ್ಮ ಗಾಂಧಿಯವರೇ, ಚಳವಳಿ ಮಾಡಿದಿರಿ. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವನಾಯಕರು. ದೇಶಕ್ಕೆ ಸ್ವಾತಂತ್ರ್ಯ ತಂದವರು ನೀವು ವಿಶ್ವನಾಯಕರು. ನೀವು ವಿಶ್ವನಾಯಕರು. ನಮಸ್ಕಾರ.